ಪಾಂಡವರಿಂದ ಕಳುಹಲ್ಪಟ್ಟು ಬಂದ ನಿನಗೆ ನಾನಾಡುವ ಹಿತದ ಮಾತು, ನಡೆಯಲು ಮುರಾರಿ ಮುಖದಳು.
ಹಾ ಏನು?
ಸಲುಗೆ ಮಾತಾಡಿದೆ, ಕೈ ಮುಖಕ್ಕೆ ಬಂದಿತ್ತು, ಗೊತ್ತಾಯ್ತಾ?
ಹಾ ನೋಡಿ ಕೊಡ್ತೇನೆ, ನಾನು ಇರುವುದಕ್ಕಾಗಿ ಬಂದವನಲ್ಲ. ಐದು ಗ್ರಾಮ ಕೊಡು, ಪಡ್ಕೊಂಡು ಹೋಗು.
ಐದು ಗ್ರಾಮ ಬಿಡ, ನೀ ಕೇಳಿದಂತ ಐದು ಗ್ರಾಮ ಹಸ್ತಿನಾವತಿಯ ಹೆಡಕಲೆಯಂತಹದ್ದು, ಅದನ್ನೇ ಆಯ್ಕೆ ಮಾಡಿದ್ದೀಯ ನೀನು.
ಹಾ ಹಾ ಹ್ಮ್ ಹಾ
ಈ ಐದು ಗ್ರಾಮ ಬಿಡು, ಸೂಜಿಯ ಮೊನೆ ಊರುವಷ್ಟು ಭೂಮಿಯನ್ನು ಕೊಡುವುದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಯಾಕೆ ಗೊತ್ತಾ? ನಿನ್ನ ಸೂಜಿ ಊರುವಾಗ ಇನ್ನು ಎಷ್ಟು ದಪ್ಪ ಆಗ್ತದೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ದಪ್ಪದು ಸೂಜಿ ಅಲ್ಲ.
ಕೇಳಿದ್ದೇನೆ ನಾನು, ಪಾದ ಅಷ್ಟು ದೊಡ್ಡ ಆಗ್ತದ?
ಏನು ಯಾರದು?
ಹಿಂದೊಮ್ಮೆ ಮೂರು ಪಾದವನ್ನು ಊರುವುದಕ್ಕೆ ಕೇಳಿ ಭೂಮಿಯನ್ನ ಆಕಾಶವನ್ನ ಅಳೆದು ತಲೆಯ ಮೇಲೆ ಇಟ್ಟಿದ್ದಂತೆ ಬಲಿ ಚಕ್ರವರ್ತಿಗೆ.
ಹಾ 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 ಅವ ಅವತಾರಿ ಪುರುಷ ವಾಮನ.
ಅವನ ಪಾದ ಇವನು ಸೂಜಿ. ನಮ್ಗೆ ಬುದ್ಧಿವಂತಿಕೆ ಎಲ್ಲ ಬೇಡ, ಗೊತ್ತಾಯ್ತು?
ಅಲ್ಲ, ನನಗೆ ಕೊಡುವುದು ಬೇಡ, ಧರ್ಮರಾಜನಿಗೆ ಕೊಡು.
ಯಾರಿಗೂ ಕೊಡೋದಿಲ್ಲ.
ಐದು ಗ್ರಾಮ ನೀನೇ ಇಟ್ಟುಕೋ, ಉಳಿದದ್ದನ್ನು ಪಾಂಡವರಿಗೆ ಕೊಡು.
ಅವನು ತರ್ಕಲ್ಲ ನಮ್ಗೆ ಬಂದಿದ್ದಾನಲ್ಲ. ಕಟ್ಟೋ ಅವನನ್ನು.
ಎಲವು ಪಾತಕಿ
ನೆಲವೋ ಪಾತಕಿ, ಆತತಾಯ ವರ್ಗಕ್ಕೆ ಸೇರಿದವನು ನೀನು. ಆ ನೆಲೆಯಲ್ಲಿಯೂ ನಿನ್ನನ್ನು ಪಾತಕಿ ಅಂತ ಸಂಬೋಧಿಸ್ತಾ ಇದ್ದೇನೆ. ಆತತಾಯ ವರ್ಗಕ್ಕೆ ಸೇರಿದವರನ್ನು ವಿಚಾರಣೆ ಇಲ್ಲದೆ ಕೊಲ್ಲಬಹುದು ಎನ್ನುವುದಾಗಿ ಶಾಸ್ತ್ರ ಉಂಟು. ಆದರೆ ನೀನು ಮಾಡಿದ ದೊಡ್ಡ ತಪ್ಪು ಯಾವುದು ಗೊತ್ತೇ? ವಿಷ ಉಣಿಸಿದ್ದೋ, ವಸ್ತ್ರಾಪಹರಣಕ್ಕೆ ಪ್ರಯತ್ನಿಸಿದ್ದೋ, ಕಪಟ ಜೂಟ ಆಡಿದ್ದೋ, ವನವಾಸ ಪಟ್ಟಿದ್ದೋ, ಯಾವುದು ಪ್ರಧಾನ ವಿಷಯ ಅಲ್ಲ. ವನವಾಸವನ್ನ ಮುಗಿಸಿ ಅಜ್ಞಾತವಾಸವನ್ನ ಮುಗಿಸಿ ಪಾಂಡವರು ಬರುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಅಜ್ಞಾತವಾಸದಲ್ಲಿ ಮಾತ್ರ ಪಾಂಡವರನ್ನು ಗುರುತಿಸಿ ಮತ್ತೆ ಅಟ್ಟುವುದಕ್ಕೆ ಅವಕಾಶ ಉಂಟು. ದ್ವೈತ ವನದಲ್ಲಿ ವನವಾಸದಲ್ಲಿ ಕಾಲವನ್ನು ಕಳೆಯುತ್ತಿರುವಂತಹ ಸಂದರ್ಭ ಗಾಂಧಾರದಿಂದ ಕಲಿಕಾರುವಂತಹ ಬ್ರಾಹ್ಮಣರನ್ನು ಕರೆಸಿ ಹಣದ ಆಮಿಷವನ್ನ ತೋರಿಸಿ ಆ ವೈಚಾರಿಕ ತಂತ್ರದಿಂದ ಪಾಂಡವರನ್ನು ಕೊಲ್ಲುವುದಕ್ಕಾಗಿ, ನಿರ್ನಾಮ ಮಾಡುವುದಕ್ಕಾಗಿ ಮುಂದೆಯಾದಲ್ಲ, ಇದು ಪಾತಕತನ. ಪಾಪಿ ಪಾಪೇನ ಹನ್ಯತೆ, ಕೆಲವು ಪಾತಕಿ. ಆ ಪಾಪದಿಂದಲೇ ನೀನು ಸಾಯಬೇಕಾಗ್ತದೆ.
ಯಾರನ್ನ ನೀನು ಪಾತಕಿ ಎಂದು ತೀರ್ಮಾನಿಸಿದ್ದೀಯೋ, ಅಲ್ಲ ತೀರ್ಮಾನಿಸಿದ್ದೀಯೋ, ಅವರು ಕೊಲ್ಲುವ ವಿಷಯದಲ್ಲಿ ಹಿಂದೆ ಮುಂದೆ ನೋಡಿದವನು.
ನಿನ್ನನ್ನೇ ಹಾ ಹಾ ಹೌದೌದು, ಆದ್ರೆ ನಿನ್ನನ್ನು ಕೊಲ್ಲಿಸುವುದಿಲ್ಲ.
ಅದೇ ನನ್ನನ್ನು ಪಾತಕಿ ಅಂತೀಯ, ಕೊಲ್ಲುವುದಿಲ್ಲ ಅಂತೀಯ, ಯಾಕೆ?
ಯಾಕೆ?
ಹ್ಮ್
ವೇದವ್ಯಾಸರಿಂದ ದತ್ತವಾಗಿರುವಂತ ಮಂತ್ರಪಿಂಡದಿಂದ ಪ್ರಪಂಚದ ಬೆಳಕನ್ನು ಕಂಡವರು ನೀನು.
ಹ್ಮ್
ಏನು ಮಾಡೋಣ ಹೇಳು? ಒಂದು ಪಿಂಡ ನೂರಾಗಿ ಹೋಯಿತು, ಚೂರು ಚೂರಾಗಿ ಹೋಯಿತು. ಒಂದೇ ಆಗಿದ್ರೆ ಖಂಡಿತ ಧರ್ಮರಾಜನಲ್ಲ, ಹಸ್ತಿನಾವತಿಯ ಅಭಿಷಕ್ತ ಸಮ್ರಾಟನಾಗಿ ನೀನೇ ಮೆರೆಯಬೇಕಾಗಿತ್ತು.
ಹ್ಮ್
ಯಾರಿದ್ದಾರೆ ಭೂತಲದಲ್ಲಿ ನಿನ್ನ ಸರಿಗ ಸರಿಸಮಾನರಾದವರು? ಹಾಗಾಗಿ ಪಾಂಡವರನ್ನ ಒಲಿದು ಕೂಡಿಕೊಂಡೆ ಅಂತಾದ್ರೆ ನಿನ್ನನ್ನು ನಾನು ಖಂಡಿತ ಕೊಲ್ಲಿಸಲಾರೆ.
ಎನೆದಲ ದೀಪ ನುಡಿದ ನದಿಯೇ ಎನೆದಲ ದೀಪ ನುಡಿದ ರೀತಿಯೇ ಧನುಜರಿದು ನೀ ಇಳೆಯ ಬಾರವ. ಅವತರಿಸಿರುವ ಮಾಯ ಮನುಜನೆಂದು ಹಿಂದೆ ರಾವಣ ಕಂಸ ಮುಖ್ಯನ ಮುಕ್ತಿಯ ಕರುಣಿಸಿದೆ ನೀ ಎಂದರಿದು ವೈಭವಿ ಸಮಾಧಿಯ ಕೊಲ್ಲುತ್ತೇನೋ.
ಹಸ್ತಿನೆಗೆ ಬಂದಾಗ ಮೊದಲು ಕೊಲ್ಲ ಚೇಷ್ಟೆ ಪ್ರಕಟಿಸಿದವ ನೀನು.
ಹ್ಮ್ ಹಾ
ಆಮೇಲೆ ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ವ್ಯವಹರಿಸಿದೆ.
ಹ್ಮ್ ಹಾ
ಈಗ ನೀನು ಭೂಮಿಗಿಳಿದ ಭಗವಂತನಾಗಿ ತೋರ್ಪಡಿಸಿದೆ.
ಹ್ಮ್ ಹಾ
ಯಾಕೆ? ಯಾರಾದ ಯಾವಾತನಿಗೆ ಕೊಲ್ಲುವ ಹಾಗೂ ಕಾಯುವ ಎರಡೂ ಶಕ್ತಿ ಇರ್ತದೋ ಅವ ಮಾತ್ರ ಭಗವಂತ.
ಹಾ ಹ್ಮ್ ಹ್ಮ್
ಗೊತ್ತು ಕೃಷ್ಣ, ತಪ್ಪು ಯಾವುದು ಸರಿ ಯಾವುದು ಅರ್ಥ ಆಗದಿದ್ದವನೇ ನಾನು.
ಇಟ್ಟುಕೊಳ್ಬೇಕು.
ಜಾನಾಮಿ ಧರ್ಮಂ ನಚ ಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚ ಮೇ ನಿವೃತ್ತಿ.
ಹ್ಮ್ ಓಹೋ ಸರಿ.
ಧರ್ಮ ಯಾವುದು ಅಂತ ಗೊತ್ತು, ನನ್ನ ಹತ್ರ ಆಚರಿಸಲಿಕ್ಕಾಗುವುದಿಲ್ಲ.
ಹ್ಮ್ ಹ
ಅಧರ್ಮ ಯಾವುದು ಅಂತ ಗೊತ್ತು, ಬಿಡ್ಲಿಕ್ಕಾಗುದಿಲ್ಲ.
ಹಾ
ಯಾಕೆ ಗೊತ್ತಾ?
ಹಾ
ಭೂಮಿಗಿಳಿದ ಭಗವಂತ ನೀನು ಎಂಬುದು ಗೊತ್ತು, ಆದರೂ ವಿರೋಧಿಸ್ತಾ ಇದ್ದೇನೆ.
ಹಾ ಯಾಕೆ?
ಹೇಳಿದ್ರಲ್ಲ, ಹಗೆಗಳಲ್ಲ ಪಾಂಡವರು ನೀನಗಳು ಎನಗೆ.
ಹ್ಮ್ ಹ್ಮ್ ಹ್ಮ್
ಬದುಕಿನ ನನ್ನ ಧ್ಯೇಯವನ್ನು ಪೂರೈಸಿಕೊಳ್ಳುವ ವಿಷಯದಲ್ಲಿ
ಹಾ
ವ್ಯಾಸವನ್ನ ದಾಟಿದ್ದಾಗಿದೆ.
ಹ್ಮ್
ವೃತ್ತದ ವ್ಯಾಸವನ್ನ ದಾಟಿದ ಮೇಲೆ ಮತ್ತೆ ಹಿಂತಿರುಗಿ ನೋಡುವ ಪ್ರಶ್ನೆಯೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೊಂದು, ನೀನು ಗೈದಂತ ಮಹತ್ಕಾರ್ಯವನ್ನು ಬಲ್ಲೆ.
ಹ್ಮ್
ರಾವಣ, ಕಂಸ ಮುಂತಾದವರಿಗೆ ಮುಕ್ತಿಯನ್ನ ಕರುಣಿಸಿದವರು.
ಹಾ ಹ್ಮ್ ಹ್ಮ್
ಯಾಕೆ? ಅವರು ವಿರೋಧ ಮಾರ್ಗವನ್ನು ಅವಲಂಬಿಸಿದ್ದಾರೆ.
ಹ್ಮ್ ಹಾ
ಕೃಷ್ಣ, ನಿನ್ನನ್ನ ಸೇರುವುದಕ್ಕೆ ವಿರೋಧ ಮಾರ್ಗ ಸಮೀಪ, ಭಕ್ತಿ ಮಾರ್ಗ ದೂರ.
ಹಾ ಹ್ಮ್ ಹಾ
ಅದನ್ನೇ ಅವಲಂಬಿಸಿದ ನಾನು ಹೇಳುವುದು ಕೇಳು.
ಹ್ಮ್ ಹೇಳು.
ಯುದ್ಧವೇ ವ್ಯರ್ಥ.
ಹಾ
ಧುರಕ್ಕೆ ಬೆದರುವವನಲ್ಲ, ರಿಪುಗಳ ಕರೆಸಿ ಕೊಡುವವನಲ್ಲ, ಬದುಕುವ ಆಸೆ ನನಗಿಲ್ಲವೇ.
ಹಾ ಹ್ಮ್ ಹಾಗಾದ್ರೆ ಸಂಧಾನವನ್ನು ಮುರಿದಿಕ್ಕಿದ್ದೀಯ, ಧುರವನ್ನೇ ನಿಶ್ಚಯಿಸಿದ್ದೀಯ, ಧುರವೀಳ್ಯವನ್ನು ನಿರ್ಣಯಿಸಿಕೊಡು.
ಹೌದು ಹೌದು. ಬೆಂಬಲಕ್ಕೆ ಭೂಪರ
ಸಮರಕ್ಕೆ ಪಾಂಡವರು ಕಲಗದಲ್ಲಿ ನಿನ್ನಡಿಯೊಳೆನ್ನಯ
ಕಲಹದಲ್ಲಿ ನಿನ್ನಳಿಯೋ.
ಎನ್ನಯ ತಲೆಯ ಐದೆ ಸಮರ್ಪಿಸುವೆ ಇದ ಅಳುಗೆ ದಿಟವೆಂದೆನುತ ವೀರ್ಯವ ಇತ್ತ ಅಚ್ಯುತನೇ.
ಯುದ್ಧವೇ ಬದ್ಧ.
ಹಾ
ಮುರಾಂತಕ ಪಾಂಡವರನ್ನು ಅವರನ್ನು ಬೆಂಬಲಿಸುವವರನ್ನ ಕೂಡಿಕೊಂಡು ಕುರುಕ್ಷೇತ್ರಕ್ಕೆ ಬರುವುದಕ್ಕೆ ಹೇಳು.
ಹ್ಮ್ ಹಾ ಹಾ
ನಾನು ಬರುತ್ತೇನೆ.
ಹ್ಮ್ ಹ್ಮ್ ಹಾ ಹಾ
ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ಭರಣಿ ನಕ್ಷತ್ರವನ್ನು ಯುದ್ಧ ಪ್ರಾರಂಭಿಸುವುದಕ್ಕೆ ದುರವೀಳ್ಯ ಕೊಡುತ್ತಾ ಇದ್ದೇನೆ.
ಹ್ಮ್ ಹ್ಮ್
ಬಂಗಾರದ ಹರಿವಾಣ ನನ್ನ ಎದೆಯ ಪ್ರತೀಕ ಇದು.
ಹಾ ಹ್ಮ್
ಒಂದೇ ಕಣ್ಣುಳ್ಳ ಅಡಿಕೆ, ಗುರಿ ಲಕ್ಷ ಒಂದೇ ನೂರು, ಐದು ವೀಳ್ಯದ ಎಲೆ, ಪಾಂಚಭೌತಿಕವಾದ ಶರೀರದ ಪ್ರತೀಕ.
ಹಾ ಹ್ಮ್ ಹಾ ಹಾ ಹ್ಮ್
ಕೃಷ್ಣ, ಕರ್ಪೂರ ಇಟ್ಟಿದ್ದೇನೆ.
ಹ್ಮ್
ಕರ್ಪೂರ ಉರಿದು ಹೋದ ಮೇಲೆ ಶೇಷ ಉಳಿಯಲಾರದು.
ಹ್ಮ್
ಹಾಗೆಯೇ ಈ ಭುವಿಯ ಬಂಧನ ನನಗೆ ಉಳಿಯಬಾರದು ಎನ್ನುವುದಕ್ಕೆ ಸಾಕ್ಷಿಯಾಗಿ ಕರ್ಪೂರ ಇಟ್ಟಿದ್ದೇನೆ. ಸ್ವೀಕರಿಸುತ್ತೇನೆ.
ಬಹಳ ಬುದ್ಧಿವಂತ ಕೌರವ, ಬಹಳ ಸೂಕ್ಷ್ಮಮತಿಯಾಗಿ ವ್ಯವಹರಿಸಿದ್ದಾನೆ. ನನ್ನನ್ನು ಕಟ್ಟುವುದಕ್ಕಾಗಿ ಪ್ರಯತ್ನ ಪಟ್ಟಾಗ ವಿಶ್ವರೂಪವನ್ನು ತೋರಿ ನಿಂತಾಗ ಎಲ್ಲವರು ನನ್ನನ್ನು ನೋಡಿ ನಿಬ್ಬೆರಗಾಗಿ ಕಣ್ಣು ಮುಚ್ಚಿ ಕರ ಜೋಡಿಸಿ ಸ್ತುತಿಗೈಯುವುದಕ್ಕೆ ತೊಡಗಿದರು. ತನ್ನ ಪಕ್ಷದವರೆಲ್ಲ ಕೃಷ್ಣನ ಪಕ್ಷಪಾತಿಗಳಾದರು ಎಂದು ಭಾವಿಸಿ ಅವರ ಚಿತ್ತವನ್ನು ತನ್ನತ್ತ ಆಕರ್ಷಿಸುವುದಕ್ಕೆ ಬೇಕಾಗಿ ಈ ನಾಟಕವನ್ನು ಮಾಡಿ ಹೋದ. ಅದಕ್ಕಾಗಿಯೇ ನನಗೆ ಬಂದಿದ್ದು. ಇದು ಅಂತರಂಗದಿಂದ ಬಂದ ಮಾತಲ್ಲ, ಕಂಠದಿಂದ ಬಂದ ಮಾತು, ಪ್ರಾಮಾಣಿಕವಾದಂತಹ ಮಾತಲ್ಲ, ನಿಮ್ಮನ್ನು ಮರುಳುಗೊಳಿಸುವುದಕ್ಕಾಗಿ ಆಡಿದಂತಹ ಮೋಸದ ಮಾತುಗಳು. ಇವ ಮುಕ್ತಿಯನ್ನು ಬಯಸುವುದಕ್ಕೆ ಯಾರೀತ ಜೀವನದುದ್ದಕ್ಕೂ ಬೇಡದೇ ಇದ್ದ ಕಾರ್ಯವನ್ನು ಮಾಡಿ ಪಾಪಿಯಾದಂತಹ ಈತನಿಗೂ ಮುಕ್ತಿ ಲಭ್ಯವಾಗ್ತದೆ ಅಂತಾದರೆ ಪ್ರಪಂಚದಲ್ಲಿ ಪಾಪಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾದೀತು. ಮರಣಂ ಬಯಸುತ್ತೀರ್ಪ ನೀ ಖಳಂ ಮಗುಳೆಯನ್ನು ದೂರದಿರಿ, ಇವರನ್ನ ಖಂಡಿತ ಕೊಲಿಸುತ್ತೇನೆ. ಆದರೆ ತನ್ನ ಸ್ವಭಾವವನ್ನು ತಿದ್ದಿಕೊಂಡು ಸಂಧಾನಕ್ಕೆ ಒಪ್ಪಿ ಪಾಂಡವರನ್ನು ಕೂಡಿಕೊಂಡು ಸುಖವಾಗಿ ಬಾಳುತ್ತಾನೆ ಅಂತಾದರೆ ವಿಶ್ವ ಶಾಂತಿಗಾಗಿ ಇವನನ್ನು ನಾನು ಉಳಿಸುತ್ತೇನೆ. ಅವನಿಗೆ ಬುದ್ಧಿಯನ್ನು ಹೇಳಿ ದುರವೀಳ್ಯವನ್ನು ಪಡೆದಿದ್ದೇನೆ, ಉಪಪ್ಲವಕ್ಕೆ ಸಾಕ್ತೇನೆ.
ಶ್ರೀವಾಸುದೇವನಿಗೆ ವಸುದೇವ ಬಾಲಗೆ ಶ್ರೀ ಶತಸೂಯಮಯಗೆ ದಶರಥ ಸುತನಿಗೆ ಸೀತೆಯ ಕಾಂತೆಗೆ, ದಶರಥ ಸುತನಿಗೆ ಸೀತೆಯ ಕಾಂತೆಗೆ, ರಘುಕುಲ ತಿಲಕಗೆ ಶ್ರೀರಾಮಚಂದ್ರಗೆ ಮಂಗಲೋ.
ದೇವ ಸಕಲಾಗಮ ಪೂಜಿತ ಯಾದವ ಕುಲಭೂಷಣ ವೇಣುನಾರಕ ತಿರುಪತಿ ವೆಂಕಟ ವೇಣುನಾಥ ಜಯ ನಮೋ ನಮೋ. ನಾರಾಯಣ ವಿನೋದನು ನಾರಾಯಣ ಅಭಯ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಕೃಷ್ಣಾಯ ಶ್ರೀ ಗೋವಿಂದಾಯ ತೇ ನಮೋ.